ನಾವು ಇದಕ್ಕೆ ಸದ್ಯಕ್ಕೆ ನಾವು ಫಸ್ಟ್ ಜನರಿಗೆ ಶಾಂತಿ ಎಲ್ಲೂ ಕೂಡ ಅದರಿಂದ ರಾಜ್ಯಗಳಲ್ಲಿ ಇಲ್ಲೇ ಆಗಲಿ ಯಾರಾದ್ರೂ ಒಬ್ರು ಮಾತಾಡೋಕ್ಕೆ ಹೋದ್ರೆ ಬೇರೆಯವರೆಲ್ಲ ಅದನ್ನ ಲೀಡ್ ಮಾಡಿಕೊಂಡು ಬೆಳಗ್ಗೆ ಸೈಕಲ್ ನಮ್ಮ ಮಾತುಗಳೇ ಹಾರ ಆಗ್ತದೆ ಅದು ನನಗೆ ಇಷ್ಟ ಇಲ್ಲ ನಮಗೆ ಜನರಿಗೆ ನೆಮ್ಮದಿ ಇಂಪಾರ್ಟೆಂಟ್ ಯಾರೋ ಒಂದಷ್ಟಿನ ದುಷ್ಟರ್ಮಿಗಳು ಮಾಡಿದ್ರು ಅಂತ ಹೇಳಿ ನಾವೆಲ್ಲ ಅದಕ್ಕೆ ಬಲಿ ಎರಡು ದೇಶದವ್ರು ಬಂದು ನಮ್ಮಲ್ಲಿ ಶಾಂತಿ ಮಾಡ್ತಾ ಅದಕ್ಕೆ ನಾವು ಕೇಳ ಮಾಡೋಕ್ಕಾಗ್ತದ ಅವನ್ನ ಫಸ್ಟು ನಾವು ಮುಗಿಸೋಂಥ ಕೆಲಸ ಈಗ ಅಲ್ಲೇ ಸರ್ಕಾರ ಮಾಡ್ತೀವಿ ಅಂತ ಸಂಕಲ್ಪ ಮಾಡಿದ್ದೀವಿ ನೀವು ಮಾಡಿ ಅಂತ ನಾವು ಹೇಳಿದ್ದೇವೆ ಸೊ ಇಟ್ ಈಸ್ ಅವ್ರು ಬಿಟ್ಟಿದ್ದರು ಪಾಪ ದೇವೇಗೌಡರು ಬಹಳ ಹಿರಿಯರಿದ್ದಾರೆ ಬಹಳ ಸಂತೋಷ ಈ ಟೌನ್ಶಿಪ್ ಬಾಂಡ್ ಮಾಡ್ತು ಅಂತ ತೀರ್ಮಾನ ಮಾಡಿದ್ಯಾರು ಯಾರು ಏಳು ಟೌನ್ಶಿಪ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದು ಕುಮಾರಸ್ವಾಮಿ ಕುಮಾರಸ್ವಾಮಿ ಚೀಫ್ ಮಿನಿಸ್ಟರ್ ಆಗಿದ್ದಾಗೆ ಆ ಜಾಗನ ಅಲ್ಲಿ ಸಾಕೂರು ನಂದಗುಡಿ ಬಿಡದಿ ಎಲ್ಲ ಕಡೆ ಅವರು ಮಾಡಿದ್ದಾರೆ ಅವರು ಮಾಡಿ ಅವರೇ ಡಿ ಎಲ್ಲ ಹೋರ್ಕೇಳಿ ಮುನ್ನೂರು ಕೋಟಿ ರೂಪಾಯಿ ದುಡ್ಡು ಕಟ್ಟಿಸ್ಕೊಂಡಿದ್ದಾರೆ ಈಗ ಬಿ ಜೆ ಪಿ ಗೌರ್ಮೆಂಟ್ ಬಂದ ಮೇಲೆ ದುಡ್ಡನ್ನ ಮಾಡೋಕ್ಕಾಗಲ್ಲ ಅಂತ ವಾಪಸ್ ಕೊಟ್ಟಿದ್ದಾರೆ ನಾನು ಡಿನೋಟಿಫೈ ಮಾಡಕ್ಕೆ ಕಾಣ್ತಾ ಇದ್ದೀನಿ ಯಾಕಂದರೆ ಡಿನೋಟಿಫೈ ಮಾಡಿದ ತಕ್ಷಣ ನಮ್ಮ ಮೇಲೆ ಬೇಕಾದಷ್ಟು ಆರೋಪಗಳು ದುಡ್ಡು ಹೊಡೆದ್ಬಿಟ್ರು ಕಾಸು ಹೊಡೆದ್ಬಿಟ್ರು ಕೋರ್ಟು ಕಚೇರಿ ಹಿಂದೆ ಜೈಲು ಪೈಲು ಎಲ್ಲ ಆಗಿದೆ ನಾನು ಅನ್ಭೋಗ್ಸಿದ್ದೀನಿ ನನ್ನ ಸ್ವಂತ ಜ ಜಮೀನ್ಗೆಲ್ಲ ಏನೇನಾಗಿದೆ ಅಂತ ನಾನು ಅನ್ಭೋಗಿ ಇವರೇ ಆರೋಪಗಳು ಮಾಡಿದ್ದಾರೆ ಸೊ ನಾನು ಮಾಡ ಇದು ನಮ್ಮ ಪಿತಾಮಹ ಯಾರು ಮಾಡಿದ್ದೆ ಜೆ ಡಿ ಎಸ್ನವರು ಕುಮಾರಸ್ವಾಮಿ ಯಾಕೆ ಅವರು ಡಿನೋಟಿಫೈ ಮಾಡಲಿಲ್ಲ ಎರಡು ಬಾರಿ ಅವರು ಚೀಫ್ ಮಿನಿಸ್ಟರ್ ಆಗಿದ್ದಾರ ಅದನ್ನು ಯಾಕೆ ಕೈ ಬಿಡಲಿಲ್ಲ ಅವರು ನಾನೀಗ ನಾನು ಎಲ್ಲ ರೈತರ ಕಡೆ ಮಾತಾಡಿದ್ದೀನಿ ಆ ಒಂದು ಸಿಟಿ ಗ್ರೇಟರ್ ಬ್ಯಾಂಗ್ಳೂರ್ ಸಿಟಿ ಇಡೀ ದೇಶಕ್ಕೆ ಒಂದು ಮಾದರಿ ಒಂದು ಸಿಟಿನ ನಾನು ಮಾಡ್ತೀನಿ ಇದನ್ನ ಇವತ್ತು ಈ ಮೈಸೂರಿನಲ್ಲಿ ಈ ಪವಿತ್ರವಾದಂಥ ದಿನ ನಾನು ಘೋಷಣೆ ಮಾಡ್ತಾ ಇದ್ದೀನಿ ಇದನ್ನ ಒಂದು ಏನು ಒಂದು ಹತ್ತು ಸಾವಿರ ಎಕರೆ ಇದೆ ಬಿ ಎ ಮಾಡಲ್ ಸಿಟಿ ಬೆಂಗಳೂರು ನಗರಕ್ಕಿಂತ ಏನಿದೆ ಈ ಸಿಟಿ ಬೆಂಗಳೂರು ನಗರ ಇದೆಯಲ್ಲ ಅದೇ ಅದಕ್ಕಿಂತ ಚೆನ್ನಾಗೇ ಅದನ್ನು ತಯಾರು ಮಾಡ್ತೀವಿ ಯಾವುದು ಡೆಲ್ಲಿ ಮಾದರಿ ಚಂಡೀಗಢ್ ಮಾದರಿ ಏನು ನಾವು ಮಾತಾಡ್ತೀವಲ್ಲ ಆ ರೀತಿ ನಾನು ಕೂಡ ಭಾಳ ದೊಡ್ಡ ರೋಡಲ್ಲಿ ಭಾಳ ಆಕರ್ಷಣೆ ಆಮೇಲೆ ರೈತರು ಕೂಡ ನಾನು ಆಸ್ತಿ ಕಳ್ಕೊಂಡ್ರದಕ್ಕೆ ಅದಕ್ಕೆ ಪರಿಹಾರ ಆಗಲಿ ಭೂಮಿ ಆಗಲಿ ಎರಡು ಆಪ್ಷನ್ ಇಲ್ಲ ದುಡ್ಡು ಬೇಕಾದ್ರು ತೊಗೊಳ್ಬೋದು ಇಲ್ಲಾಂದ್ರೆ ಆಲ್ಡ್ರೇಟ್ಲಿ ಅದಕ್ಕೆ ಈಕ್ವಲ್ ಏನು ನಾವು ಡೆವಲಪ್ ಲ್ಯಾಂಡ್ ಕೊಡ್ತೀವಿ ಅದನ್ನು ತಗೋಬೋದು ಅದಕ್ಕೆ ಅವ್ರಿಗೆ ರೈತ ಭಾಳ ಖುಷಿ ಪಡಬೇಕು ನನ್ನ ಆಸ್ತಿ ಹೋದ್ರು ನನಗೆ ಉಳ್ಕೊಂಡಿದ್ದ ಆಸ್ತಿಯಲ್ಲಿ ನನಗೆ ಎಂತ ಬೆಲೆಯನ್ನ ಕೊಡ್ಸಿದ್ದಾರೆ ಈ ಸರ್ಕಾರ ಅಂತ ಖುಷಿ ಪಡ್ಬೇಕು ಆ ರೀತಿ ರಾಜಕೀಯಕ್ಕೆ ರಾಜಕೀಯವಾಗಿ ಏನ್ ಮಾಡಿದ್ರು ವಿರೋಧ ಮಾಡ್ತಾರೆ ರಾಜಕೀಯವಾಗಿ ಏನ್ ಮಾಡಿದ್ರು ವಿರೋಧ ಮಾಡ್ತಾರೆ ಅವರೇ ತೀರ್ಮಾನ ಯಾಕೆ ನಾನು ಇಷ್ಟೇ ಕೇಳ್ತೇನೆ ಅವ್ರ ಮಗಲ್ಕಿಯೇ ಯಾಕೆ ಎರಡು ಬಾರಿ ಮುಖ್ಯಮಂತ್ರಿ ಆದಾಗ ಇದನ್ನ ಕೈ ಬಿಡ್ಲಿಲ್ಲ ಅಂತ ಇದಕ್ಕೆ ಅವ್ರು ಉತ್ತರ ಕೊಟ್ಟು ವಿರೋಧ ಒಂದ್ ಕಡೆ ಸಹಕಾರ ಸಿಗುತ್ತಾ ಅಂತ ಹೇಳಿ ರಾಮನಗರ ಎಷ್ಟು ಬದಲಾವಣೆ ರಾಮನಗರ ಹೆಸರನ್ನ ಏನು ಮಾಡಬೇಕು ಏನು ಮಾಡಬೇಕು ಅಂತ ನನ್ಗೆ ಗೊತ್ತಿದೆ ಐ ವಿಲ್ ಡೂ ಇಟ್ ಇಟ್ ಈಸ್ ಸೌತ್ ಇಟ್ ಈಸ್ ಬ್ಯಾಂಗ್ಳೂರು ಡಿಸ್ಟಿಕ್ ಯಾರು ನಾವು ಯಾರು ಹೊರಗಡೆಯಿಂದ ಬಂದು ನಮ್ಮ ಹೆಸರು ಅಂತ ಕೇಳ್ತಾರೆ ನಮ್ಮ ಹಕ್ಕು ನಮ್ಮ ಹೆಸರು ನಮ್ಮ ಹಕ್ಕು ಏ ನಮ್ಮ ತಂದೆ ತಾಯಿ ಹೆಸರನ್ನ ಚೇಂಜ್ ಮಾಡ್ಕೊಳಕ್ಕಾಗ್ತದ ನಮ್ಮ ಜನ್ಮ ಕೊಟ್ಟಂತ ಹೆಸರನ್ನ ಚೇಂಜ್ ಮಾಡೋಕ್ಕಾಗ್ತದ ಅಪ್ರೇವಿಟ್ಟೆಲ್ಲ ಹಾಕೊಳ್ಳೋದೆಲ್ಲ ಟೆಂಪ್ರರಿ ಏನ್ ಮಾಡಬೇಕು ಅಂತ ನಾನು ಗೊತ್ತಿದ್ದೀನಿ ಡಿ ಕೆ ಶಿವಕುಮಾರ್ ಈ ವಿಚಾರಗಳಲ್ಲಿ ಅಥವಾ ಭಯಾನು ಈ ಪ್ರೀತಿ ಜಾಸ್ತಿ ಅದಕ್ಕೆ ನಾನು ದೇವೇಗೌಡ ಬಗ್ಗೆ ಮನವಿ ಮಾಡ್ಕೊಳ್ತೀನಿ ನಿಮ್ಮ ಮಗನೇ ಮಾಡಿದ್ದು ನಿಮ್ ಕಾಲದಲ್ಲೇ ಆಗಿದ್ದು ನಾವು ನಿಮ್ಮ ನೀವು ಹಾಕಿದ್ನ ಮುಂದುವರಿಸ್ತಾ ಇದೀವಿ ಆರ್ತಿ ಮುಖ್ಯಮಂತ್ರಿ ಆಗ್ತಾರೆ ಕಾವೇರಿ ಆರತಿ ವಿಚಾರವಾಗಿ ಯಾಕಂದ್ರೆ ಗಂಗಾರತಿ ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ಕಾವೇರಿ ಸೊ ಎಷ್ಟು ಮಹತ್ವ ಇದೆ ಮತ್ತೆ ಯಾವ ರೀತಿ ಇದಾಗುತ್ತೆ ನೋಡಿಯಪ್ಪ ನಾನು ಇದು ಧಾರ್ಮಿಕವಾದ ವಿಚಾರ ನಮ್ಮ ಕಾವೇರಿ ಜೀವನದಿ ಆ ಕಾವೇರಿಯಿಂದ ನಾವು ತಮಿಳುನಾಡವರು ಈ ಕೇರಳ ಅವರು ಇದೊಂದು ಜೀವನದಿ ಅನುಕೂಲ ಆಗ್ತಾ ಇದೆ ಕುಡಿಯೋ ನೀರು ಇದೆ ವ್ಯವಸಾಯ ಸಿಗ್ತಾ ಇದೆ ಫ್ಯಾಕ್ಟ್ರಿಗಳು ಸಿಗ್ತಾ ಇದೆ ಬೆಂಗಳೂರು ನಗರ ಸಿಗ್ತಾ ಇದೆ ಆ ತಾಯಿಯ ಪ್ರಾರ್ಥನೆ ಮಾಡಬೇಕು ಪ್ರಯತ್ನ ವಿಫಲ ಆಗ್ಬೋದು ಪ್ರಾರ್ಥನೆ ವಿಫಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ಆ ತಾಯಿಗೆ ಪ್ರಾರ್ಥನೆ ಮಾಡೋಂತ ಒಂದು ಪದ್ಧತಿಯನ್ನ ನಾವು ಪ್ರಾರಂಭ ಮಾಡ್ತೇವೆ ಇದರಿಂದ ಧಾರ್ಮಿಕ ದತ್ತಿ ಇಲಾಖೆ ನಮ್ಮ ಕನ್ನಡ ಕಲ್ಚರು ಟೂರಿಸಮು ಈ ನೀರಾವರಿ ಬಿಡಬ್ಲ್ಯೂ ಎಸ್ ಪಿ ಎಲ್ಲ ಸೇರಿ ಈ ಕೆಲಸವನ್ನು ನಾವು ಮಾಡ್ತೇವೆ ಪ್ರಾರ್ಥನೆ ಪ್ರಯತ್ನ ಕೇವಲ ಕಾವೇರಿಗ ಅಥವಾ ರಾಜಕೀಯವಾಗಿರುತ್ತೆ ನಿಂಬು ಒಳ್ಳೆದಾಗುತ್ತೆ ನಿಂಬು ಒಳ್ಳೆದಾಗಿತ್ತು